ಯಾಕೆ ಅಂತ ಕ್ರಿಶ್ಚಿಯನ್ ಗೆ ಅಪ್ಲೈ ಆಗ್ತಕ್ಕಂತ ಕಾನೂನನ್ನ ಮುಟ್ಲಿಲ್ಲ ಮುಸಲ್ಮಾನ್ರ ಕಾನೂನನ್ನ ಮುಟ್ಲಿಲ್ಲ ಹಿಂದೂ ಲಾ ಏನಿತ್ತು ಓಲ್ಡ್ ಹಿಂದೂ ಲಾ ಅದಕ್ಕೊಂದಕ್ಕೆ ಮಾತ್ರ ಕತ್ರಿ ಸಿ ಪ್ಲೇಡಿಂಗ್ಸ್ ನನ ಶಶಿಕುಮಾರ್ ಇಸ್ ಸುಮ್ನೆ ನಾವು ಅಲ್ಲ ಕತ್ಲಲ್ಲಿ ಬಣ ಬಿಡದ್ ಬೇಡ ದರ್ ಇಮೇಜ್ ವಾಟ್ ಇಸ್ ದಿ ರೋಲ್ ಆಫ್ ಎ ಬ್ರದರ್ ಇನ್ ಈ ಸಿಸ್ಟರ್ಸ್ ಮ್ಯಾರೇಜ್ ಅಂತ ಅಲ್ಲೆಲ್ಲೋಗಿ ಎಲೆ ಹಾಕ್ತಾ ಇರೋದು ಇನ್ನೇನೋ ಕಂಬ ಕಟ್ಟಿರೋದು ಇತ್ಯಾದಿ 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 ಗೊತ್ತಾಯ್ತಲ್ಲ ರೋಲ್ ಆಫ್ ಎ ಸಿಸ್ಟರ್ ಇನ್ ಇಸ್ ಬ್ರದರ್ಸ್ ಮ್ಯಾರೇಜ್ ಅಂತ ಸೆಲ್ಫಿಗೆ ಪೋಸ್ ಪೋಸ್ಟ್ ವಿತ್ ಆಲ್ ಸಿಂಗಾರ ಇದು ಹಾರ್ಡ್ ರಿಯಾಲಿಟಿ ಯು ಕಾಂಟ್ ಹೆಲ್ಪ್ ಇಟ್ ನೋ ಪೇಮೆಂಟ್ ಇಸ್ ಮೇಡ್ ಮದ್ವೆನ ಅದ್ಧೂರಿಯಾಗಿ ನಡೆಸ್ಕೊಟ್ಟಿರೋದು ಆ ಸಂದರ್ಭದಲ್ಲಿ ಒಂದು ಸೊಂಟಕ್ಕಾಗುವಷ್ಟು ಜಾಬ್ ಹಾಕೊಟ್ಟಿರೋದು ಎರಡೂವರೆ ಕೆ ಜಿ ಆಯ್ತಲ್ಲ ಅದಕ್ಕೆ ಕೇಳ್ತಾರೆ ಲೈಟರ್ ವೇನ್ ಮದುವೆ ಆಗುವಾಗ ಹೆಣ್ಮಕ್ಳು ಸಣ್ಣಕ್ಕೆ ಇರ್ತಾರೆ ಆಮೇಲೆ ದಪ್ಪ ಬಿಡ್ತಾರಲ್ಲ ಯಾಕೆ ಅಂತ ಅಪ್ಪ ಊಟ ಕಮ್ಮಿ ಹಾಕಿರ್ತಾನೆ ಡಾಪ್ ಕೊಡ್ಬೇಕು ಕರೆಕ್ಟ್ ನೀವು ರಿಟರ್ನ್ ಸ್ಟೇಟ್ಮೆಂಟ್ ನ ಸಬ್ಸ್ಟ್ಯಾನ್ಶೇಟ್ ಮಾಡಕ್ ಅವಕಾಶ ಕೊಟ್ಟಿತ್ತು ನೀವು ಆಗ ಅವಕಾಶನ ಉಪಯೋಗ ಮಾಡ್ಕೊಳ್ಲಿಲ್ಲ ಇಲ್ಲೂ ಅಪೀಲ್ ಪೆಂಡಿಂಗ್ ಇದ್ದಾಗ ಉಪಯೋಗ ಮಾಡ್ಕೊಳ್ಲಿಲ್ಲ ಈಗಾದ್ರೂ ನೀವು ಕೊಡಿ ನಿಮ್ಮ ಅರ್ಧ ಶೇರ್ನ ಕೊಟ್ಬಿಡಿ ಅವ್ರಿಗೆ ಕೊಟ್ಟರೋದೇ ಅರ್ಧ ಶೇರ್ ತಾನೆ ನಿಮ್ ಅರ್ಧ ಶೇರ್ ಹಾಗೆ ಇದೆ ಅಲ್ಲ ನಿಮ್ಮ ಅರ್ಧ ಶೇರ್ನ ನಿಮ್ಮ ಹೆಣ್ಮಕ್ಳು ಕೊಡಿ ಅವ್ರನ್ನ ಸೇವ್ ಮಾಡಿ ಅವ್ರ ದುಡ್ಡಿಸ್ಕೊಂಡಿದ್ರಲ್ಲ ಈಗ ಪೂರ್ತಿ ಶೇರ್ ಏನಾದ್ರು ಹೋಗ್ಲಿ ಹೋಗ್ಲಿನ್ಬೋದಾಗಿತ್ತು ಅಕಾರ್ಡಿಂಗ್ ಟು ದಿ ಈವನ್ ಟ್ರಯಲ್ ಕೋರ್ಟ್ ಜಜ್ಮೆಂಟ್ ನಿಮ್ಮ ಅರ್ಧ ಶೇರ್ ಹಾಗೆ ಇದೆ ಸೇಲ್ ಇನ್ ಫೇವರ್ ಆಫ್ ದಿ ಸೆವೆಂತ್ ಥ್ ಡಿಫೆಂಡೆಂಟ್ ಈಸ್ ಓನ್ಲಿ ಹಿಟ್ ಬೈ ಹಾಫ್ ನಾಟ್ ಫುಲ್ ಅಲ್ಲ ಆ ನಿಮ್ಮ ಅರ್ಧ ಶೇರ್ನ ಹೆಣ್ಮಕ್ಳು ಕೊಟ್ಟು ಸೆಟಲ್ ಮಾಡಿ ಅವ್ರಿಗೂ ಕೊಟ್ಟು ಸೆಟಲ್ ಮಾಡಿ ನಾವ್ ಅವತ್ತೇ ಅದಕ್ಕೆ ಹೇಳಿದ್ದು ಕೊಡಿ ಅಂತ ನೀವು ಕೊಡಲ್ಲ ಅಂದ್ರಿ ಎಲ್ಲಾನು ತೆಗೆದು ನಾನು ಸೆವೆಂತ್ ಡಿಫೆಂಡೆಂಟ್ ಗಿಫ್ಟ್ ನಾನು ನಾನೇನಿಲ್ಲ ಅಂತ ಕೈ ಹಿಂಗ್ ತಾರಮಯ್ಯ ಮಾಡಿದ್ರೆ ಅನ್ಭವಿಸಲ್ಲ ಇಲ್ಲದೆ ಹೋದ್ರೆ ಒಂದ್ ಕೆಲಸ ಮಾಡಿ ಎಂಟೈರ್ ಯಲಹಂಕ ಪ್ರಾಪರ್ಟಿ ಅವ್ರಿಗೆ ಕೊಡಿ ನೀವು ಸೆವೆಂತ್ ಡಿಫೆಂಡೆಂಟ್ ಜೊತೆ ಚೆನ್ನಾಗಿರಿ ಈ ಇದ್ರಲ್ಲಿ ಬಂದಿರೋ ದುಡ್ಡು ಒಳಗಡೆ ತಗೊಂಡಿದ್ದೀರಿ ಎಲ್ಲ ರಿಟರ್ನ್ ಸ್ಟೇಟ್ಮೆಂಟ್ ಮೀಟ್ ಮಾಡೋಣ Written statement is written statement on record without there being any plausible proof placed on record. If you want, you file a suit against that. Nothing prevented. Even a Supreme Court has also negated such a contention in a partition suit filed by the daughter. If you have settled something, payment is made. Payment is made. Madhavan Dhurjya do Asandar Dali. ಒಂದು ಸೊಂಟಕ್ಕಾಗುವಷ್ಟು ಡಾಬ್ ಹಾಕೊಟ್ಟಿರೋದು ಎರಡೂವರೆ ಕೆಜಿ ಆಯ್ತಲ್ಲ ಅದಕ್ಕೆ ಕೇಳ್ತಾರೆ ಮದ್ವೆ ಆಗುವಾಗ ಹೆಣ್ಮಕ್ಳು ಸಣ್ಣಕ್ಕೆ ಇರ್ತಾರೆ ಆಮೇಲೆ ಡಪ್ಪಕ್ ಹಾಕ್ಬಿಡ್ತಾರಲ್ಲ ಯಾಕೆ ಅಂತ ಅಪ್ಪ ಊಟ ಕಮ್ಮಿ ಹಾಕಿರ್ತಾನೆ ಡಾಬ್ ಕೊಡಬೇಕು ಸಿ ಅನ್ಫಾರ್ಚುನೇಟ್ಲಿ ಲೆಜಿಸ್ಲೇಚರ್ ಡಿರ್ ಸಿ ಆಲ್ ದೀಸ್ ಸಿಕ್ಸ್ ಅಲ್ಲಿ ಒಂದು ಭಾಗ ಬರೆದ್ರು ಏನಾದ್ರು ಫ್ಯಾಮಿಲಿ ಡೆಟ್ಸ್ ಇದ್ರೆ ಅದರಲ್ಲಿ ಈಕ್ವಲ್ ಆಗಿ ತೆಗೆದುಕೋಬೇಕು ಅಷ್ಟು ಬಿಟ್ಬಿಟ್ರೆ ನೆನಿಲ್ಲ ದರ್ ವಾಸ್ ಎಮೇಜ್ ವಾಟ್ ಈಸ್ ದಿ ರೋಲ್ ಆಫ್ ಎ ಬ್ರದರ್ ಇನ್ ಈ ಸಿಸ್ಟರ್ಸ್ ಮ್ಯಾರೇಜ್ ಅಂತ ಅಲ್ಲೆಲ್ಲೋಗಿ ಎಲೆ ಹಾಕ್ತಾ ಇರೋದು ಇನ್ನೇನೋ ಕಂಬ ಕಟ್ತಿರೋದು ಇತ್ಯಾದಿ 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 And the role of a sister in his brother's marriage, selfie gave was with all singara. It is a hard reality, you can't help it, no? See, the point is contribution, if any, the marriage expenses, etc., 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 that has been made. Maybe if you have proof, Okay. will be a discussion for right to be looked into in 20 rule 12 in a final decree proceedings is there aitala <laughs> bande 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 करेक्ट करेक्ट ಯಾಕೆ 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 ಹಂಗಾಯ್ತು ಅಂದ್ರೆ ಕೃಷ್ಣಮೂರ್ತಿಗಳಮ್ದು ಎಂಬತ್ತೊಂಬತ್ತನೇ ಎಸ್ ಪಿ ಅಮೆಂಡ್ಮೆಂಟ್ ಬಂತಲ್ಲ ಅದಾದ್ಮೇಲೆ ಆಂಧ್ರದಲ್ಲೂ ಸಿಮಿಲರ್ ಅಮೆಂಡ್ಮೆಂಟ್ ಬಂತು ತಮಿಳ್ನಾಡ್ನಲ್ಲಿ ಬಹಳ ಬೇಗ ಎಚ್ಚರ ಮಾಡ್ಕೊಂಡ್ಬಿಟ್ರು ಜನ ಎಲ್ಲ ಆಂಟಿಡೆಟೆಡ್ ಡಾಕ್ಯುಮೆಂಟ್ಸ್ ಮಾಡಿ ನಾನು ಶೇರ್ ಬಿಟ್ಕೊಟ್ಬಿಟ್ಟಿದ್ದೀನಿ ನಾನು ಶೇರ್ ಬಿಟ್ಕೊಟ್ಬಿಟ್ಟಿದೀನಿ ನಾನು ಶೇರ್ ಬಿಟ್ಕೊಟ್ಬಿಟ್ಟಿದೀನಿ ಅಂತ ಸಿರೀಸ್ ಆಫ್ ಡಾಕ್ಯುಮೆಂಟ್ಸ್ ಬರ್ತಾರೆ ಸೊ ದೇ ಪ್ರಿ ಟ್ರೈ ಟು ಪ್ರಿಯಂಪ್ ದಿ ಅಮೆಂಡ್ಮೆಂಟ್ ಬೈ ಡೂಯಿಂಗ್ ಆಲ್ ದೀಸ್ ಥಿಂಗ್ಸ್ ದೇರ್ ಫೋರ್ ವೆರಿ ವೈಸ್ಲಿ ದಿ ಲೆಜಿಸ್ಲೇಚರ್ಡ್ ಇಟ್ ಶುಡ್ ಅಟೆಂಡ್ ಫೈನಾಲಿಟಿ ಐದರ್ ಬೈ ಎ ಫೈನಲ್ ಡಿಗ್ರಿ ಆರ್ ಬೈಜಿಸ್ಟರ್ಡ್ ಡಾಕ್ಯುಮೆಂಟ್ ಅಂತ ಸೊ ಇದೆಲ್ಲ ಹಳೇದೆಲ್ಲ ನಾನು ಏನು ಬರಕ್ ಆಗ್ಲಿಲ್ಲ ಅಂತ ಅದಿದೆ ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮನ್ನ ಸರಿಪಡಿಸ್ಬೇಕು ಅಂತ ಆದ್ರೆ ನಿಮ್ಮ ಸೇಲ್ ನ ಸರಿಪಡಿಸ್ಬೇಕಾದ್ರೆ ಅವರು ಅವ್ರ ಮಗಳ ಜೊತೆ ಮಾತಾಡ್ಕೊಳ್ಳಿ ಈಗ ಟೆಂಪರ್ಮೆಂಟ್ ಏನಿದೆ ಈಗ ಅವ್ರ ಟೆಂಪರ್ಮೆಂಟು ಇಲ್ಲ ನಾನು ಆರ್ ಎಫ್ ಎ ಹಾಕಿದ್ದೀನಿ ಹಂಗಿದ್ರೆ ಟೆಂಪರ್ಮೆಂಟ್ ಏನ್ ಮಾಡಕ್ ಬರುತ್ತೆ ಹಾಕೊಳ್ಳಿ ಆರ್ ಎಫ್ ಏನ ನಾವೇನ್ ಬೇಡ ಅಂದಿದ್ದೀವ ಈ ಭಿ ಹಿಂಗೆ ಈ ನೆನ್ನೆ ಹಾಕಿದ್ದೀನಿ ಅಂತ ಹೇಳಿದ್ರೆ ಇವತ್ತು ಶಶಿಕುಮಾರ್ ಅವರು ಆಯ್ತು ಇವತ್ತೇ ಹಾಕಿದ್ದಾರೆ ಆರ್ ಎಫ್ ಐ ಎಫ್ ಆರ್ ನಂಬರ್ ಮೂರ್ ಕೋಟ್ ಆಚೆಕ್ ತೀರ್ಮಾನ ಆಗುತ್ತೆ ನಾನೇನ್ ಮಾಡಕ್ಕಲ್ಲ ಐಸ್ ಇನ್ನೂ ಒಂದ್ಸತಿ ಓದೋಣ ಫಿಫ್ಟೀನ್ ಹೇಳಿ ನೀವು ಮಾಡ್ ಹೇಳಿದ್ರ ಈ ಅಂದ್ರಲ್ಲಿ ಪ್ರಾಪರ್ಟಿ ಕೊಡ್ತಿರೋದ್ರಿಂದ ಇದ್ರಲ್ಲಿ ನಿಮ್ಗೆ ಇನ್ನೇನು ಇಲ್ಲ ಅಂತ ಕಂಟೆನ್ಶನ್ ನಿಮ್ ಕಂಟೆನ್ಷನ್ ಯು ಇಂಪ್ರೂವ್ ಅಪ್ ಆನ್ ಅದಕ್ಕೆ ಅವ್ರನ್ನ ಕೇಳ್ತೇನೆ ಇದೆಲ್ಲ ಇದೆಲ್ಲ ಅಂತ ಅಂಡಿಸ್ಪ್ಯೂಟೆಡ್ ಪಾಯಿಂಟ್ ಆಫ್ ಟೈಮ್ ಬಂದಿರತಕ್ಕಂತ ಡಾಕ್ಯುಮೆಂಟ್ಸ್ ಆವಾಗ ಅವ್ರು ನಾನು ಅಲ್ಲಪ್ಪ ಡಿನೇ ಯಾಕೆ ಇಟ್ ಇಟ್ಸ್ ನಾಟ್ ದಿ ಸಬ್ಜೆಕ್ಟ್ ಮ್ಯಾಟರ್ ಆಫ್ ದಿಸ್ ಸೂಟ್ ಸಿಂಗ್ ರಿಲೇಟೆಡ್ ಟು ದಿ ಸೂಟ್ ಪ್ರಾಪರ್ಟಿ ಐ ಶುಡ್ ಡಿನೇ ಸಿಂಗ್ ಶಶಿಕುಮಾರ್ ಸುಮ್ನೆ ನಾವು ಅಲ್ಲ ಕತ್ಲಲ್ಲಿ ಬಾಣ ಬಿಡೋದ್ ಬೇಡ ನೋಡಿ ಪ್ಲೈಂಟ್ ಇದೆ ಪ್ಲೈಂಟ್ ಅವರ್ಮೆಂಟ್ಸ್ ಇದೆ ನೀವು ರಿಟರ್ನ್ ಸ್ಟೇಟ್ಮೆಂಟ್ ಟ್ವೀಟ್ ಮಾಡಿದ್ದೀರಿ ಪ್ಲೈಂಟ್ನ ಆಸ್ತಿಗಳಿಗೆ ಸಂಬಂಧಪಟ್ಟಾಗ ನೀವು ಹೇಳಿದ ತಿರ್ಗಾನ್ ಅದಕ್ಕೊಂದು ಬೆಲೆ ಇದೆ ದೀಸ್ ಆರ್ ನಾಟ್ ಸೂಟ್ ಪ್ರಾಪರ್ಟಿ ಇಲ್ಲ ಅದಕ್ಕೆ ನಾನು ಅದ್ರ ಬಗ್ಗೆ ಕಳೆ ತಲೆ ಕೆಡಿಸ್ಕೋಬೇಕಾಗಿಲ್ಲ ನನ್ಗಿರ್ತಕ್ಕಂತ ಭಾಗ ಇಷ್ಟೇನೇನೆ ಮೇ ಬಿ ಸೆಂಟರ್ ಸೆಂಟ್ರೋ ಕೂತಾಗೋ ನೀವ್ ಎಷ್ಟು ಬಾಯ್ ಕಟ್ಟಿಸ್ತೀನಿ ಅದನ್ನ ಕೊಟ್ಟಿಲ್ವಾ ಇದೆಲ್ಲ ಬೇರೆ ನನಗ್ ಗೊತ್ತಿಲ್ಲ ಅಲ್ಲ ನನಗ್ ಗೊತ್ತಿಲ್ಲ ಈಗ ನಾವು ಈಗ ನಾವು ವಿ ಆರ್ ನಾಟ್ ಹೋಲ್ಡಿಂಗ್ ಎನ್ ಎನ್ಕ್ವೈರಿ ಆನ್ ದಿ ಅಂದ್ರಳ್ಳಿ ಪ್ರಾಪರ್ಟಿ ಹೋಲ್ಡಿಂಗ್ ಎನ್ ಎನ್ಕ್ವೈರಿ ಆನ್ ಶಿವನಗರ ಅಂಡ್ ಯಲಂಕ ಅದಕ್ಕಷ್ಟೇ ಆಯ್ತು ಅದಕ್ಕೊಂದು ಬೆಲೆ ಇರ್ತಿತ್ತು ಸಪೋಸ್ ಇದೆರಡು ಸೆಟಲ್ ಮಾಡುವಾಗ ನಿಮ್ಗೆ ಇದನ್ನ ಕೊಟ್ಬಿಡ್ತಾ ಇದ್ದೀನಿ ಅರ್ಶನಾ ಕುಂಕುಮಕ್ಕೆ ಅಥವಾ ನಿಮ್ಮ ಶೇರ್ಗೆ ಅಥವಾ ಇದಕ್ಕಾಗೋಯ್ತು ಇಲ್ಲಿಂದ ಆಚೆಗೆ ಶಿವನಗರ ಮತ್ತೆ ಯಲಂಕಕ್ಕೆ ಚಕ್ರ ಎತ್ ಏನ್ ಮಾಡೋದಪ್ಪಿಸ್ಟ್ಗೆ ಅರ್ಥ ಆಗಲ್ಲ ಗೊತ್ತಾಯ್ತಲ್ಲ ಇದು ನಾನು ಬಹಳ ಹಿಂದಿನ ಒಂದು ಆರ್ಟಿಕಲ್ ಏ ಬರ್ತಿದೀನಿ ಈಗೆಲ್ಲ ಗಂಡಸರೇ ಒಂದಾಗಿ ಇಲ್ಲ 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 ನಾನು ಶಶಿಕುಮಾರ್ ದಿ ಪ್ರಾಬ್ಲಮ್ ವಾಸ್ ಸಮಾಜದಲ್ಲಿ ಬಿಂಬಿಸಿದ ತರ ಆಗಿತ್ತು ಇಟ್ ಈಸ್ ನಾಟ್ ದೀಸ್ ಪ್ರಾವಿಷನ್ಸ್ ಆರ್ ನಾಟ್ ಜನರಲ್ ನ್ಯೂಟ್ರಾಲಿಟಿ ಐವತ್ತಾರನೇ ಇಸ್ವಿನಲ್ಲಿ ಹಿಂದೂ ಪರ್ಸನಲ್ ಅನ್ನ ಟಿಂಕರಿಂಗ್ ಮಾಡಿದಾಗ ಯಾರೊಬ್ರು ಚಕಾರ ಆಯ್ತಲ್ಲ ಆಯ್ತಲ್ಲ ತಾವು ಸ್ವಲ್ಪ ಚರಿತ್ರೆ ಹಿಂದಕ್ಕೆ ಹೋಗಬೇಕು ಐವತ್ತನೇ ಇಸ್ವಿನಲ್ಲಿ ನಾವು ನಮ್ಮ ಕಾನ್ಸ್ಟಿಟ್ಯೂಷನ್ ಅನ್ನ ಒಪ್ಕೊಂಡ್ವಿ ಅದಕ್ ಮುಂಚೆ ಸಾಕಷ್ಟು ಚರ್ಚೆ ಆಗಿತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಇತ್ತು ಪ್ರತಿ ಭಾಗಗಳನ್ನ ಚರ್ಚೆ ಮಾಡಿದ್ರು ದೇಶದ ಉದ್ದಗಳದ ಮುತ್ಸದ್ದಿಗಳನ್ನ ಕರೆಸಿ ಅದ್ರ ಬಗ್ಗೆ ತೀರ್ಮಾನ ಆಯ್ತು ಸೊ ಭಾರತದ ಸಂವಿಧಾನ ರಚನೆ ಆಯ್ತು ಅವ್ರು ಅದನ್ನ ಕೊಟ್ರು ನಲ್ಲಿ ನಂತರ ನಾವು ಅದನ್ನ ಒಪ್ಕೊಂಡ್ವಿ ಸರಿಪಡಿಸ್ಕೊಂಡ್ವಿ ಆಯ್ತಲ್ಲ ಒಪ್ಕೊಂಡಾಯ್ತು ಅಪ್ಕೊಂಡಾಯ್ತು ಒಪ್ಪಿ ಅಪ್ಪಿಕೊಂಡ ಮೇಲೆ ಏನೇನ್ ಕರ್ಮ ಬರುತ್ತೋ ಅದೆಲ್ಲ ನಿಮ್ ಕರ್ಮ ಒಂದೇ ನಿಮಿಷ ಒಂದೇ ನಿಮಿಷ ಅಲ್ಲಿಗೆ ನಿಲ್ಲಲ್ಲ ಐವತ್ತಾರನೇ ಇಸುವಿನಲ್ಲಿ ಯಾಕೆ ಅದನ್ನ ಕೈ ಹಾಕಿದ್ರು ಅನ್ನೋದಕ್ಕೆ ನಮ್ಗೆಲ್ಲೂ ಸಿಗ್ತಾ ಇಲ್ಲ ಆಬ್ಜೆಕ್ಟ್ ಅಲ್ಲೂ ಸಿಗ್ತಾ ಇಲ್ಲ ಎಲ್ಲೂ ಸಿಗ್ತಾ ಇಲ್ಲ ಯಾಕೆ ಅಂತ ಕ್ರಿಶ್ಚಿಯನ್ಗೆ ಅಪ್ಲೈ ಆಗ್ತಕ್ಕಂತ ಕಾನೂನನ್ನ ಮುಟ್ಲಿಲ್ಲ ಮುಸಲ್ಮಾನ್ರ ಕಾನೂನನ್ನ ಮುಟ್ಲಿಲ್ಲ ಹಿಂದೂ ಲಾ ಏನಿತ್ತು ಓಲ್ಡ್ ಹಿಂದೂ ಲಾ ಅದಕ್ಕೊಂದಕ್ಕೆ ಮಾತ್ರ ಕತ್ತರಿ ಹಾಕಲ್ಪಡ ಇದ್ದಂಥ ಓಲ್ಡ್ ಹಿಂದೂ ಲಾ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಯಿತು ದೇರ್ ಫೋರ್ ವಿ ಹ್ಯಾವ್ ಹಿಂದೂ ಸೆಕ್ಷನ್ ಆಕ್ಟ್ ಹಿಂದೂ ಮ್ಯಾರೇಜ್ ಆಕ್ಟ್ ಹಿಂದೂ ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಗಾರ್ಡನ್ ಅಂಡ್ ವಾಟ್ಸ್ ಈ ನಾಲ್ಕು ಭಾಗ ಬಂದ್ಬಿಡ್ತು ಸೊ ಯಾವುದು ಓಲ್ಡ್ ಹಿಂದೂ ಲಾ ಇತ್ತು ಅದನ್ನ ಸ್ವತಂತ್ರ ಭಾರತದಲ್ಲಿ ಐವತ್ತಾರನೇ ಇಸುವಿನಲ್ಲಿ ಮಾಡಿದ್ವಿ ಪವರ್ ಇತ್ತು ಪವರ್ ಬಗ್ಗೆ ನಾನು ಮಾತಾಡಲ್ಲ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇತ್ತು ಅವ್ರ ಅದನ್ನ ಕೈ ಹಾಕಿದ್ರು ಅದನ್ನ ಚುಪ್ಪಾಚೂರು ಮಾಡಿಟ್ರು ಮಾಡಾದ್ಮೇಲೆ ಅದರ ಬಗ್ಗೆ ಚರ್ಚೆ ಆಗಲಿಲ್ಲ ಅವತ್ತಿನ ದಿವಸ ಯಾವ ಯಾವ ಪ್ರಾವಿಷನ್ ಚಾಲೆಂಜ್ ಆಗಲಿಲ್ಲ ಹಿಂದೂ ಸೆಕ್ಷನ್ ಆಕ್ಟಲ್ ಆಗಲಿ ಹಿಂದೂ ಮ್ಯಾರೇಜ್ ಅಲ್ಲಿ ಎಲ್ಲೂ ಕೂಡ ಅಲ್ಟ್ರಾ ವೈರಸ್ ಅಂತ ಆಗಲಿಲ್ಲ ಸೊ ಅದರ ಅರ್ಥ ಏನು ಇಟ್ ವಾಸ್ ಇಂಪೋಸ್ಡ್ ಆನ್ ದಿ ಪೀಪಲ್ ಬೈ ದಿ ಲೆಜಿಸ್ಲೇಟಿವ್ ಪವರ್ ನಾವು ಹೇಳ್ತಾ ಹೋದ್ರೆ ಡಿಬೇಟ್ ಅಲ್ಲಿ ಹೇಳ್ತಾ ಕೂತ್ಕೋಬೇಕು ಇಲ್ಲ ಚರ್ಚೆಗೆ ಇನ್ನೆಲ್ಲ ಕೂತ್ಕೊಂಡು ಯಾವ್ದೋ ವೇದಿಕೆನಲ್ಲಿ ಅಕಾಡೆಮಿಕ್ಸ್ ಹೇಳ್ತಾ ಹೋಗ್ಬೇಕು ನೀವು ತಂದಂತ ಕಾನೂನು ಈಗಾಗ್ಲೇ ಇರ್ತಕ್ಕಂಥ ಜಾರಿಯಲ್ಲಿ ಇರ್ತಕ್ಕಂಥ ಕಾನೂನ್ಗೂ ತಾಳಮೇಳ ಆಗ್ಲಿಲ್ಲ ದರ್ ಆರ್ ಟೂ ಜಜ್ಮೆಂಟ್ಸ್ ವಿಚ್ ವಿಲ್ ಎಕ್ಸ್ಪೋಸ್ ದಿಸ್ ಪರ್ಟಿಕ್ಯುಲರ್ ಆಸ್ಪೆಕ್ಟ್ ಹಿಂಗಾಯ್ತು ಅದಕ್ಕೋಸ್ಕರ ನಮ್ಗೆ ತಾಳಮೇಳ ಆಗ್ತಿಲ್ಲ ಅಂತ ಹೇಳೋದು ಹಾಗೆ ಉಳ್ಕೊಂಡು ಬಂದ್ಬಿಡ್ತು ಐತ್ತು ಅದನ್ನೇನೋ ಒಪ್ಪೊಂಡ್ರು ಮಾಡ್ಕೊಂಡ್ರು ಏನು ಹೇಳಲಿಲ್ಲ ನಂತರದಲ್ಲಿ ಏನಾಯ್ತು ಇವನ್ ಟುಡೇ ಐ ಸಾ న్యూಸ್ ಸೆಂಟ್ರಲ್ గవర్ನೆಂಟ್ ಫೈಲಿಂಗ್ ಅನ್ ಅಫಿಡವಿಟ್ ಟು ದಿ ಸುಪ್ರೀಂ ಕೋರ್ಟ್ ನೋ ನೋ ಯು ಕ್ಯಾನ್ಟ್ ಡೈರೆಕ್ಟ್ ಮೀ ಟು ಫಾರ್ಮ್ ಯೂನಿಫಾರ್ಮ್ ಸಿವಿಲ್ ಕೋಡ್ व्हेನವರ್ ಇಟ್ ಇಸ್ ಅಡ್ವಾಂಟೇಜಸ್ ದಿ ಸೇಮ್ ಸೆಂಟ್ರಲ್ గవర్ನೆಂಟ್ ಸೆಸ್ ಎಸ್ ಯೂನಿಫಾರ್ಮ್ ಸಿವಿಲ್ ಕೋಡ್ ಇದಿ ಓನ್ಲಿ ಆನ್ಸರ್ ಫಾರ್ ದಿಸ್ ಅಂತ ಟುಡೇ when the ಸುಪ್ರೀಂ ಕೋರ್ಟ್ ಸೆಸ್ ನೋ ನೋ ಯು ಫಾರ್ ಮೀ ಮತ್ತೆ ಸೊ ಅದರಿಂದ ಏನಾಗಿತ್ತು ಯಾವಾಗ ನೀವು ಕಾನೂನನ್ನ ನಿಮ್ಮ ಪೊಲಿಟಿಕಲ್ ಅಜೆಂಡಾ ಮಾಡ್ಕೊಂಡ್ರಿ ಅವತ್ತಿನ ದಿವಸ ಹಾಗಾಗಿ ನೀವು ಕೇಳ್ಬೋದು ಹೊಸದಲ್ಲ ಅಟ್ಲೀಸ್ಟ್ ಕರ್ನಾಟಕಕ್ಕೆ ಮೈಸೂರು ಮಹಾರಾಜರು ಹಿಂದೂಮನ್ಸ್ ರೈಟ್ ಟು ಪ್ರಾಪರ್ಟಿ ಆಕ್ಟ್ ನೈನ್ಟೀನ್ ತರ್ಟಿ ತ್ರೀ ಆಗ್ಲೇ ಇಟ್ಟಿದ್ರು ಇನ್ಫ್ಯಾಕ್ಟ್ ದಿಸ್ ಕೋರ್ಟ್ ಹಸ್ ಅಪೇಲ್ಡ್ ಇನ್ ಗುಡ್ ನಂಬರ್ ಆಫ್ ಕೇಸಸ್ ಈವನ್ ಇನ್ ದಿ ರೀಸೆಂಟ್ ಪಾಸ್ಟ್ ಇನ್ ದಿ ರೀಸೆಂಟ್ ಪಾಸ್ಟ್ ಅದರಿಂದ ಇದೇನು ಹೊಸ ಹೆಣ್ಮಕ್ಳು ಕೊಡಬೇಕಾದಂತಹ ಸ್ಥಾನಮಾನ ಅವ್ರು ಕೊಡಬೇಕಾದಂತಹ ಹಕ್ಕನ ಬಗ್ಗೆ ಹೇಳ್ತಕ್ಕಂಥ ಈಕ್ವಲ್ ಹೌದಾ ಅದಕ್ಕೆ ಸಂಬಂಧಪಟ್ಟಾಗೆ ಸೆಕ್ಷನ್ ಸಿಕ್ಸ್ ಅವೆಲ್ಲ ಅಮೆಂಡ್ಮೆಂಟ್ ಆಯ್ತು ಅಷ್ಟೆಲ್ಲ ಬರ್ದಂತ ಸ್ಟ್ಯಾಚ್ಯೂಟ್ನವರು ಇಟ್ ಶಲ್ ಅಫೆಕ್ಟ್ ಫ್ರಮ್ ಸಚನ್ ಇಟ್ ಶಲ್ ಕಮ್ ಸಚನ್ ಬಿಟ್ಟರೆ ಮುಗ್ದು ಯಾಕೆ ಬರ್ಲಿಲ್ವೋ ದೇವ್ರಿ ಅದಕ್ಕೆ ಇಪ್ಪತ್ತೆಂಟಾಗಿ ಫೈನಲಿ ವಿನೀತಾ ಶರ್ಮಕ್ಕೆ ಬಂದು ನಿಂತಿದ್ದೀವಿ ನಿಂತಿದ್ದೀವಿ ಅವರು ಈಗ ಉತ್ತಮ ಕೊಟ್ಟಿದ್ದಾರೆ ಅವ್ರ ಕಫೈಲೇಷನ್ ಆಯ್ತಲ್ಲ ಏನ್ ಬೆಲೆ ಕೊಡಬೇಕು ಅದಕ್ಕೆ ಕೊಡೋಣ ಆರ್ಡರ್ ಆಫ್ ದಿ ಆನರಬಲ್ ಸುಪ್ರೀಂ ಕೋರ್ಟ್ ಆರ್ಟಿಕಲ್ ಒನ್ ಫಾರ್ಟಿ ಒನ್ ಬೈಂಡಿಂಗ್ ಪ್ರೆಸಿಡೆಂಟ್ ಹೈಕೋರ್ಟ್ ಇಸ್ ಇನ್ ಇಂಪೀರಿಯರ್ ಕೋರ್ಟ್ಲಿ ದೇರ್ ಕೆನ್ ಮ್ಯಾಟರ್ ಮುಗಿತಲ್ಲ ಅಲ್ಲಿಗೆ ಅಲ್ಲಿ ಬಂದಿರತಕ್ಕಂತ ತಾಕ್ಲಾಟಗಳಿಗೆ ಯಾವಾಗಾಯ್ತು ಲೆಜಿಸ್ಲೇಷನ್ ಮಾಡ್ದಾಗ್ಲಿ ಟೂ ತೌಸಂಡ್ ಫೈವ್ ಅಮೆಂಡ್ಮೆಂಟ್ ಮಾಡ್ದಾಗ್ಲಿ ಅಥವಾ ನಾವು ಎಂಬತ್ತೊಂಬತ್ತರಲ್ಲಿ ಒಂಬತ್ತರಲ್ಲಿ ತಂದ ತೊಂಬತ್ತೆರಡರಿಂದ ತೊಂಬತ್ನಾಲ್ಕರಿಂದ ನಾವು ಆಚರಣೆಗೆ ತಂದ್ವಲ್ಲ ಮದ್ವೆ ಆಗ್ಬೇಕವ್ರು ಮದ್ವೆ ಆದವ್ರು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಆಗ್ಲಿ ಆ ಹೆಣ್ಣು ಮಗಳನ್ನ ತಂದೆ ಮನೇಲಿ ಇದ್ದಾಗ ರೀತಿ ಅವರ ಮದ್ವೆ ಕಾಲಕ್ಕೆ ಕೊಟ್ಟಂತ ಇತ್ಯಾದಿ ಇತ್ಯಾದಿ ಇವುಗಳನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳೇ ಇಲ್ವಲ್ಲ ಈಗ ಅವನ ಮಗ ಅಣ್ಣನ ತಮ್ಮನ ಇರ್ತಾನೆ ಅಂತ ಇಟ್ಕೊಳ್ಳೋಣ ಅವ್ನ ಹೇಳ್ತಾನೆ ಅಲ್ವೇ ಅವತ್ತು ನಮ್ಮ ಮನೆಯಿಂದ ಎಲ್ಲ ಬಾಚ್ಕೊಂಡೋಗ್ಬಿಟ್ಟು ಇವಾಗ ಆಸ್ತಿಗೂ ಬರ್ತೇಲ ವಾಟ್ ಇಸ್ ಇಟ್ ದಟ್ ಗೈನ್ ಬೈ ದಿಸ್ ಲೆಜಿಸ್ಲೇಷನ್ ಇದಂತ ನಾಗರ ಪಂಚಮಿ ಕರೆದು ಬಾ ತಂಗಿ ಅಂತ ಹೇಳೋ ಅಂತದ್ ಹೊರಟು ಪಾರ್ಟಿಷನ್ ಸೂಡು ಸೂಟು ಮೂರ್ ವರ್ಷ ನಾಲ್ಕು ವರ್ಷ ಐದು ವರ್ಷ ಹತ್ತು ವರ್ಷ ನಡೆದಂಗೆ ಟ್ರಯಲ್ ಕೋರ್ಟ್ ಅಲ್ಲಿ ನಡೆಯುತ್ತೆ ಹೈಕೋರ್ಟ್ ಅಲ್ಲಿ ಸಾಕಷ್ಟು ಸಮಯ ಉಳಿಯುತ್ತೆ ಅವ್ರ ಜೀವ ಮಾನ್ದಲ್ಲಿ ಪುನಃ ಇವ್ರ ಮುಖ ಅವರು ನೋಡಲ್ಲ ಅವ್ರ ಮುಖ ಇವ್ರ ನೋಡಲ್ಲ ಬೇಕಾದಷ್ಟು ಪ್ರಕರಣದಲ್ಲಿ ಇದನ್ನು ಹೇಳಿ ನಾವು ರಾಜಿ ಮಾಡಿಸಿದ್ವಿ ಇಟ್ ಈಸ್ ನಾಟ್ ಇಫ್ ದಟ್ ನೋ ದಿ ಕೋರ್ಟ್ ಇಸ್ ಸ್ಪೆಕ್ಟೇಟರ್ ಆಲ್ ದಿಸ್ ನಾನ್ ತುಂಬಾ ಹೇಳಿದೀನಿ ಎಷ್ಟೋ ಪ್ರಕರಣಗಳಲ್ಲಿ ಹೇಳಿ ಸಾಧಾರಣ ಒಂದು ಎಂಬತ್ತರಿಂದ ತೊಂಬತ್ತು ಪಾರ್ಟಿಷನ್ ಸೂಟ್ಸ್ ನ ಲೋಕದಲ್ಲತ್ತಲ್ಲಿ ನಾವು ಸೆಟಲ್ ಮಾಡಿದ್ವಿ ಜಡ್ ಧಾರವಾಡ ದಿ ಕಾರ್ಡ್ ಐ ಪ್ಲೇ ಇಷ್ಟು ಇಷ್ಟ ನಾಳೆ ಬೆಳಗ್ಗೆ ಸಾವು ನೋವು ಎಲ್ಲದಕ್ಕೂ ಬಿಟ್ಬಿಡ್ತೀಯ ಅಂತ ಕೇಳಿದೆ ರಿಲೇಷನ್ಶಿಪ್ ಮಾಡ್ಕೊಂಡ್ ಬಿಡ್ತೀಯ ಅಲ್ಲ ನೀವು ಈ ತರ ಕಾನೂನಲ್ಲಿ ಕೊಟ್ಬಿಟ್ಟು ಕೊಟ್ಟಬಿಟ್ಟು ಮೈಸೂರು ಪಾಕ್ ತೋರಿಸ್ಬಿಟ್ಟು ಬರೀ ಚಾಕ್ಲೇಟ್ ಅಡ್ಜಸ್ಟ್ ಆಗುವ ಒಳ್ಳೆ ಚೇನ್ ಸಿ ಗಾಂಧಿ ಜಯಂತಿ ಅಂತ ಬಂದ್ರೆ ನಮಗೆ ಒಂದ್ ಐದು ಪೈಸ ಪ್ಯಾರಿಸ್ ಚಾಕ್ಲೇಟ್ ಅಂತ ಬರೋದು ಹಸುರು ಚಿಟಿ ಅದನ್ನು ಕೊಡೋರು ನಾವು ಸ್ಕೂಲ್ ಸ್ಕೂಲಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ನೋಡೋದು ವಿರ್ ನಾಟ್ ಸ್ಯಾಟಿಸ್ಫೈಡ್ ವಿತ್ ಪ್ಯಾರೀಸ್ ಚಾಕ್ಲೇಟ್ ಯಾವ್ದೋ ಅಲ್ಲಿ ಲಾಡು ಕೊಟ್ಟಿದ್ದಾರೆ ಓ ಆ ಸ್ಕೂಲ್ ದೊಡ್ದೆ ನಾನು ಗಾಂಧಿ ಜಯಂತಿಗೆ ಒಂದು ಲಾಡು ಕೊಟ್ರೆ ಸ್ಕೂಲ್ ದೊಡ್ಡದಾಗೋದಾದ್ರೆ ಇನ್ನೊಬ್ರು ಸ್ವೀಟ್ ಬಾಕ್ಸೇ ಕೊಡ್ತಾರೆ ನೀವು ಅದನ್ನೆಲ್ಲ ಆಸೆ ತೋರಿಸಿಬಿಟ್ಟು ಸೆಕ್ಷನ್ 6 ಆಸೆ ತೋರಿಸಿಬಿಟ್ಟು 89 ಮಾಡ್ಕೋ ಅಂದ್ರೆ ಯಾರು ಬರ್ತಾರೆ ಆಗಲ್ಲ ಅದು ಹಾಗಾಗಿ ಪ್ರಾಕ್ಟಿಕಾಲಿಟಿ ನೋಡಬೇಕಾಗುತ್ತೆ ಇಟ್ಸ್ 3.5 ತುಂಬಾ ಹೇಳಿದ್ರು ತುಂಬಾ ಹೇಳಿದ್ರು ಇಟ್ ಇಸ್ ಓಪನಿಂಗ್ ದಿ ಪೆಂಡೋರಾ ಬಾಕ್ಸ್ ಅಂತ व्हाई फॉर दैट ಮ್ಯಾಟರ್ ದಿ ಫಸ್ಟ್ ಡಿಸision ಬೈ this court on the amended section 6 was suglammas case by justice jagannath then it's well we said that it is going to open the pandora box ಸೋ ಅದರತ್ತರ ಹಾಕ್ತಾರೆ ಕೇಸು ಏನ್ ಮಾಡಕ್ ಬರುತ್ತೆ ಸೊ ಅದನ್ನ ಆ ಕಡೆ ಅದ ಇನ್ನೊಂದನೆ ಭಾಗ ಆಗ್ಬಿಡುತ್ತೆ ಕೃಷ್ಣಮೂರ್ತಿಗಳು ಹೇಳಿದಾಗ ಒಂದ್ ಪಾಯಿಂಟ್ ಇದೆ ನೀವೆಲ್ಲ ಡಿಸ್ಕಷನ್ ಮಾಡ್ಬೇಕಾದ್ರೆ ಮೊದಲನೇ ಪಾಯಿಂಟ್ ಮೊದಲನೇ ಗೇಟು ಜಾಯಿಂಟ್ ಫ್ಯಾಮಿಲಿ ಅಂತ ಆಯ್ತಾ ಅದನ್ನ ಗೆಟ್ ಓವರ್ ಮಾಡಿ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಇರತಕ್ಕಂತ ಕೇಸ್ ನಲ್ಲಿ ಅವ್ರದೇ ಆದ ಕೆಲವು ನ್ಯೂನತೆಗಳಿದೆ ಅದು ಅವ್ರಿಗೂ ಗೊತ್ತಿದೆ ಆ ಭಾಗ ಅವರು ತೇಲಿಸ್ಬಿಟ್ಟಿದ್ದಾರೆ ಆಸ್ ಎ ಗುಡ್ ಕೌನ್ಸಿಲ್ ವೈಸ್ ಕೌನ್ಸಿಲ್ பவரட்டாரி ஆயம்மா பரோதில்ல மத்தே அம் அவெல்லாம் நான் கேள்த்த எஸ் ஹ் ரெட்